ಇದ್ರೊಳಗೆ ಹಾಕು ಮಗ, ಕವರ್ ಎತ್ತಾಕೊಟ್ಟಿ ಬಾಳೆಹಣ್ಣೆ ಇದ್ರೊಳಗೆ ಹಾಕು ಅಣ್ಣ.
ಎಲ್ಲ ಎಜುಕೇಶನ್ ಮಾಡಿರ್ತಾರೆ. ಎಜುಕೇಶನ್ ಜಸ್ಟ್ ನಮ್ನ ರೆಪ್ರೆಸೆಂಟ್ ಮಾಡ್ಕೊಳಕ್.
ಅದು ಹಳ್ಳಿಕಾರನ್ನ ಉಳಿಸಿ ಬೆಳೆಸುವಂತ ಪ್ರಯತ್ನ ನಿಮ್ಮಲ್ಲಿ ಇದೆಯಲ್ಲ, ಹೆಮ್ಮೆ ಪಡಬೇಕಾದ.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Pavan Gowda. Welcome to Farmers Mysore channel. ಕೆಲವು ಎರಡು ವಿಡಿಯೋ ಸೀಮಂತದ ಬಗ್ಗೆ ಮಾಡಿದೆ. ಸೀಮಂತಲ್ಲಿ ವಿಶೇಷವಾಗಿರೋ ಸೀಮಂತ ಜೋಡಿ ಹೆಸರು ಸೀಮಂತ ಮಾಡ್ತಿದ್ದಾರೆ ಇಲ್ಲೊಬ್ರು. ಸೊ ನಾವು ಪರಿಚಯ ಮಾಡಿ ಮಾತಾಡ್ಸ್ಕೊಂಡವ. ಹೇಮಂತ್,
ಬಾಯ್.
ನೀವು ಪರಿಚಯ ಮಾಡ್ತೀವಿ ಹೇಮಂತ್.
ನಮಸ್ತೆ, ನನ್ನ ಹೆಸರು ಹೇಮಂತ್ ಶೇಖರ್ ಅಂತ, ಗಂಜಾಂ ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಏನಕ್ಕೆ ಇಷ್ಟೊಂದು ವಿಶೇಷವಾಗಿ ಸೀಮಂತ ಮಾಡ್ಬೇಕು ಅನಿಸ್ತು ನಿಮ್ ತರ?
ನಮ್ಗೇನಂದ್ರೆ ಚಿಕ್ಕ ವಯಸ್ಸಿಂದಾನು ಅದು ಕನಸು ಅಂತ, ಕನಸು ಅಂತ.
ಹ್ಮ್
ನಾನು ಎರಡು ವರ್ಷದಿಂದ ನನ್ನ ಹತ್ರ ಇದೆ, ಈಗ ಒಂದು ವರ್ಷ ಇದೆ. ಇದು ಕರುವಿಂದಾನು ನಾನು ಸಾಕೊಂಡ್ ಬಂದಿದ್ದೀನಿ. ಆದ್ರಿಂದ ನನಗೆ ಇದ್ರ ತುಂಬಾ ಇದ್ರ ಮೇಲೆ ತುಂಬಾ ಪ್ರೀತಿ ಬಂದು ಅಟ್ಯಾಚ್ಮೆಂಟ್ ಜಾಸ್ತಿ ಆಗಿ ಅದನ್ನ ಎಲ್ಲಾರು ಒಂದು ಹೆಸರು ಮಾಡ್ಬೇಕು ಅಂತ ಆಸೆ ಇತ್ತು. ಬಟ್ ಅದ್ ನನ್ನ ಹತ್ರ ಬಂದಾಗ್ಲೇ ಎರಡಲ್ಲಾಗಿತ್ತು, ಈಗ ನಾಲ್ಕಲ್ಲಲ್ಲಿದೆ, ಈಗ ತೆನೆ ಆಗಿದೆ. ಅರ್ಜುನ ತಡಗಡೆ ಎಗ್ನೂರ್ ಬೆಡ್ ಲೈನ್ ಆ ಊರಿಗೆ ಕೊಟ್ಟಿದ್ದೀವಿ. ಆ ಓನ್ ನಮ್ಮ ಓನರ್ ಇಲ್ಲೇ ಇದ್ದಾರೆ, ಪ್ರದೀಪಣ್ಣ ಅಂತ. ಎರಡು ಒಂದೇ ಊರಿಗೆ ತೆನೆ ಆಗಿದೆ, ಹನ್ನೆರಡು ದಿನ ಹೆಚ್ಚು ಕಮ್ಮಿ.
ಎಷ್ಟು ತಿಂಗಳಾಗಿದೆ ಎರಡಕ್ಕೂ ಈಗ?
ಅದಕ್ಕೆ ಒಂಬತ್ತು ತಿಂಗಳು ನಡೀತಿದೆ, ಮೂವತ್ತು ಡೇಟು, ಈಗ ಬರೋ ತಿಂಗಳು ಹನ್ನೆರಡಕ್ಕೆ ಡೇಟ್.
ಹಾ, ಇಷ್ಟೊಂದು ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಏನ್ ಅನ್ಸ್ತು? ಸಿಂಪಲ್ ಆಗಿ ಮಾಡ್ಕೋಬೋದಿತ್ತಲ್ವಾ ನಿನ್ವೆ ಇಷ್ಟೊಂದು?
ಏನಂದ್ರೆ ಏನಂದ್ರೆ ಇದಕ್ಕೆ ಇವು ಎಲ್ಲೇ ಈಗ ಆಗಿರ್ಬೋದು ಇಲ್ಲ ಶೋಕಿ ಫೀಲ್ಡರ್ ಆಗಿರ್ಬೋದು, ಎಲ್ಲೂ ಹೆಸರು ಮಾಡಿಲ್ಲ. ಆದ್ರೂ ಸ್ವಲ್ಪ ಹೆಸರು ಮಾಡ್ಲಿ ಅನ್ಕೊಂಡು ಒಳ್ಳೊಳ್ಳೆ ಕರು ಕೊಡ್ಲಿ ಅಂತ ಆಸೆ ಇತ್ತು. ಆ ಗ್ರ್ಯಾಂಡ್ ಆಗಿ ಮಾಡಿದ್ವಿ.
ಸರ್ ನಮಸ್ತೆ ಸರ್, ನಿಮ್ ಪರಿಚಯ ಮಾಡ್ಕೊಳ್ಳಿ ವೀಕ್ಷಕರಿಗೆ.
ನಮಸ್ತೆ, ಪ್ರದೀಪ್ ಅಂದ್ಬಿಟ್ಟು, ತಡಗವಾಡಿ, ಅರ್ಕೆರೆ ಹೋಬಳಿ, ಶ್ರೀರಂಗಪಟ್ಟಣ ತಾಲೂಕು.
ಹಾ, ನಿಮ್ಮ ಓರಿ ಹೆಸರು ಅರ್ಜುನ ಅಂತ ಹೇಳಿ. ಅರ್ಜುನಗೆ ಫಲ ಆಗಿರ್ತಕ್ಕಂಥ ಹಸು ಇದೆ. ಫಸ್ಟ್ ಟೈಮ್ ಸೀಮಂತ ಮಾಡ್ತಾ ಇದೇವ್ರು, ಇದೇ ಫಸ್ಟ್ ಟೈಮ್.
ಇದೆ ಪ್ರಶ್ನೆ
ನಿಮ್ಗೆ ಏನ್ ಅನ್ಸ್ತಿದೆ ಈ ಸೀಮಂತ ಮಾಡ್ತಾ ಇದೇವ್ರು?
ಮಾಡ್ಬೇಕು ಅಂತ ಹೇಳಿ ಹೊಡೆಯೋದು.
ಹಾ
ಅದು ಇದು ಮಾಡಿದ್ವಿ ಅಂತ ಮಾಡಿ ಚಂದ ಮಾಡ್ತಾ ಒಳ್ಳೆ ಕಾರ್ಯಕ್ರಮಗಳೆಲ್ಲ ಇವು ಸೇವೆ ಮಾಡ್ಬೋದು.
ಹಾ ಹಾ
ನಮ್ಮೊಂದು ನೀಟಾಗಿ ಮಾಡ್ತಾವನೆ, ಒಳ್ಳೆ ದಾರಿ ಉಂಟು.
ಹಾ ನಿಮ್ಗೆ ಒಳ್ಳೇದಾಗ್ಲಿ. ಇದೇ ಫಸ್ಟ್ ಟೈಮ್ ಒಟ್ಟಿನಲ್ಲಿ ನಿಮ್ಮ ಊರಿಗೆ ಫಲ ಆಗಿರ್ತಕ್ಕಂಥ ಹಸುಗೆ ಸಿಂಪಲ್ ಆಗಿ ಮಾಡಿದ್ರಾ?
ಇಲ್ಲ, ಫಸ್ಟ್ ಒಬ್ರು ಮಾಡಿ ಸಿಂಪಲ್ ಮಾಡಿದ್ರು.
ಹಾ, ಜೋಡಿ ಹಸು ಸೀಮಂತ ಮಾಡ್ತಾರೆ ಇದೇ ಮೊದಲು ಫಸ್ಟ್ ಇದೇನೆ. ಓಕೆ, ನಿಮ್ಮ ಊರಿ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ವೀಕ್ಷಕರಿಗೆ. ನಮ್ಮ ಚಾನೆಲ್ ನೋಡಿಲ್ಲ ಯಾರು, ಸೊ ಮುಂದಿನ ಮುಂದೆ ನೋಡ್ತಾರೆ.
ಅರ್ಜುನ ಅಂದ್ಬಿಟ್ಟು, ತಡಗವಾಡಿದು, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆದು.
ಓಕೆ ಸರ್, ಸೊ ನಿಮಿಷ ಆ ಫೋಟೋ ಬಗ್ಗೆ ಏನ್ ಹೇಳ್ತೀರಾ? ಇದೇ ಕೊಡ್ಬೇಕಾದ್ರೆ ನಿಮ್ಗೆ ಏನ್ ಅನ್ಸ್ತು?
ಚೆನ್ನಾಗಿತ್ತು, ಇಷ್ಟ ಆಯ್ತಿದು.
ಹಾ, ಅವರು ಕ್ರಾಸಿಂಗ್ ಮಾಡ್ಸಕ್ ಬಂದು ತೆಗ್ದಿದ್ ಫೋಟೋನ ಅದು.
ಐದು ಫೋಟೋ ಇದು ನನ್ನ ಹತ್ರ ಇತ್ತು.
ಓಕೆ, ನೋಡ್ತಾ ಇರ್ಬೋದು ವೀಕ್ಷಕರು, ಅದೇ ಅರ್ಜುನ ಅಂತ ಹೇಳಿ. ಸರ್, ನಿಮ್ಮ ಊರಿಗೆ ಎಷ್ಟು ತಿಂಗಳಾಗಿದೆ, ಎಷ್ಟೆಲ್ಲಾಗಿದೆ ಈಗ?
ಕಡೆ ಬಂದು ಒಂದು ನಾಲ್ಕು ತಿಂಗಳಾಗಿದೆ, ನಾಲ್ಕು ತಿಂಗಳಾಗಿದೆ.
ಕಡೆಗೆ ಬಂದ ವರ್ಷ ಆಗಿದೆ. ಯಾವ ಜಾತ್ರೆಗಳನ್ನ ಮಾಡಿದ್ದೀವಿ ಸರ್ ನಿಮ್ಮ ಊರಲ್ಲಿ?
ತೊನ್ನೂರು
ಬಂದ್ರೆ ಮಾಡಿದ್ರಿ. ಓಕೆ, ಹೇಮಂತ್, ನೀನೊಬ್ಬ ಯಂಗ್ಸ್ಟರ್ ಆಗಿ ಆ ಇನ್ನೊಬ್ಬ ಯಂಗ್ಸ್ಟರ್ಗೆ ಏನ್ ಹೇಳಕ್ ಇಷ್ಟಪಡ್ತೀಯಾ?
ಏನಿಲ್ಲ, ಎಲ್ಲಾರು ಅವ್ರವ್ರ ಮನೇಲಿ ಹಳ್ಳಿ ಕಾರ್ನ ಕಟ್ಟಿ ಹಳ್ಳಿ ಕಾರ್ನ ಬೆಳೆಸಿ ಅದನ್ನ ಎಲ್ಲಾ ಕಡೆ ಮೆರೆಸ್ಬೇಕಂತ ಆಸೆ.
ಹಾ ಹಾ
ಅದೇ ತರ ಎಲ್ಲಾರ್ ಮನೇಲೂ ಈಗ ದನ ಕಟ್ತೀನಿ ಅಂದ್ರೆ ಯಾರು ಬಿಡಲ್ಲ.
ಹೌದು.
ಆ ಎಲ್ಲಾರು ಕೆಲ್ಸಕ್ಕೆ ಹೋಗು, ಅಲ್ಲಿಗೆ ಹೋಗು, ಅದ್ ಮಾಡು ಇದ್ ಮಾಡು ಅಂತಾರೆ. ಫಸ್ಟ್ ಆಫ್ ಆಲ್ ನಾವು ಮನೆ ದನ ಇದ್ರೇನೆ ಎಲ್ಲಾರುವೆ ದನ ಇರ್ಬೇಕು ಎಲ್ಲ ಯಾವ್ದೇ ಮನೇಲಾದ್ರೂ ಒಂದ್ ಹಸುನಾರು ಅಟ್ಲೀಸ್ಟ್ ಕಟ್ಟಿರ್ಬೇಕು.
ನಿಮ್ಮಲ್ಲಿ ಅಪ್ರೋಚ್ ಮಾಡಿದ್ರ ದನಗಳ ಸಾಕ್ಬೇಕು ಅಂತ ಹೇಳಿದಾಗ?
ಹೌದು, ನಮ್ ಮನೇಲೂ ಆಗ್ಲಿಂದನೂ ನಮ್ ತಾತ ಮುತ್ತಾತಿರೆಲ್ಲ ದನ ಕಟ್ತಿದ್ರು, ಆಗ್ಲಿಂದನೂ ಸೀಮೆ ಹಸು.
ನಿಮ್ಗೆ ಈ ಕ್ರೇಜ್ ಯಾವಾಗಿಂದ ಬಂತು?
ನನ್ಗೆ ಒಂದ್ ಎರಡ್ ಮೂರ್ ವರ್ಷದಿಂದ ಚಿಕ್ಕ ವಯಸ್ಸಿಂದನೂ ಆ ಎತ್ತು ಗಾಡಿ, ಆ ಕರು ಎತ್ತು ಅಂದ್ರೆ ತುಂಬಾ ಇಷ್ಟ.
ಹಾ
ನಮ್ಗ ಯಾವಾಗ ನನ್ ಕನಸು ನನ್ನ ಹತ್ರ ಬಂತು ಅವಾಗ್ಲಿಂದ ನಾನ್ ತುಂಬಾ ಅದಕ್ಕೆ ಜಾಸ್ತಿ ಅಟ್ಯಾಚ್ಮೆಂಟ್ ಆಗಿ ಎಲ್ಲಾ ಕಡೆ ಪ್ರೀತಿ ಜಾಸ್ತಿ ಉಂಟು.
ಹ್ಮ್ ನಿಮ್ಮ ಕನಸಿನ ಸೀಮಂತ ಇವತ್ತು ನೆ- ನೆರವೇರ್ತಿದೆ, ಖುಷಿ ಆಗ್ತಿದೆ ಒಟ್ನಲ್ಲಿ.
ಹಾ ಹೌದು, ತುಂಬಾ ಖುಷಿ ಆಯ್ತಿದೆ. ಅದ ಈಗ ಒಳ್ಳೊಳ್ಳೆ ಕರು ಕೊಳ್ಳಿ ಅಂತ ಬೇಡ್ಕೋತೀನಿ.
ಓಕೆ, ಕರು ಗಂಡಾರ ಹಾಕ್ಲಿ ಹೆಣ್ಣಾರ ಹಾಕ್ಲಿ ಆರೋಗ್ಯವಾಗಿ ಚೆನ್ನಾಗಿ ಹಾಕ್ಲಿ.
ಯಾವ್ದಾರ ಯಾರು ಆಗಿ ಚೆನ್ನಾಗಿ.
ಮೇಡಮ್ ನಮಸ್ತೆ, ನೀನ್ ಪರಿಚಯ ಮಾಡ್ಕೊಳ್ಳಿ ನಮ್ಮ ವೀಕ್ಷಕರಿಗೆ ಮೇನಾಗಿ.
ನಾನ್ ಪವಿತ್ರ ಅಂತ, ಹೇಮಂತ್ ಶೇಖರ್ ಅವರ ಅಕ್ಕ.
ಹಾ ಹೇಮಂತ್ ಶೇಖರ್ ಅಕ್ಕ, ರೈತರ ಮಗಳಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸೀಮಂತದ ಬಗ್ಗೆ?
ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಬೇರೆ ಬೇರೆ ಯಾರುನು ಕಡಿಮೆ ಈ ತರ ಎಲ್ಲ ಸೆಲೆಬ್ರೇಟ್ ಮಾಡೋದು. ನಾವು ರೈತರ ಮಕ್ಕಳಾಗಿ ನಾವ್ ಈ ತರ ಫಂಕ್ಷನ್ಸ್ ನಾವ್ ಎಂಕರೇಜ್ ಮಾಡಿದ್ರೆ ಮುಂದೆ ಬರೋ ಜನರೇಷನ್ ಗೆ ಇನ್ನ ಏನ್ ಹೇಳ್ತೀವಿ ಮೋಟಿವೇಟ್ ಆಗ್ಬೋದು, ಅವ್ರು ಇನ್ಸ್ಪೈರ್ ಆಗಿ ಈ ತರ ಮಾಡ್ಬೋದು.
ಮೇಡಮ್, ಯಾವ ತರ ತಟ್ಟೆ ತುಂಬಿ ಯಾವ ತರ ಮಾಡಿದ್ರೆ ಎಕ್ಸ್ಪ್ಲೈನ್ ಮಾಡಿ ಅಂತ.
ನಾರ್ಮಲ್ ಆಗಿ ಹೆಂಗಸರು ಹಿಂಗೆ ಸೀಮಂತ ಕಾರ್ಯಕ್ರಮ ಮಾಡ್ತಾರೆ, ಅದೇ ತರ ಹಸುಗಳಿಗೂ ಸಹ ತಟ್ಟೆ ತುಂಬಿ
ಎಷ್ಟ್ ತರ ತಟ್ಟೆ ತುಂಬಿದ್ದೀರಾ?
ಒಂಬತ್ತರ ತಟ್ಟೆ ತುಂಬಿದೀವಿ.
ಏನ್ ಸ್ವಲ್ಪ ಬಗ್ಗೆ ಹೇಳ್ತೀರಾ?
ಹೂವಾಗಿರ್ಬೋದು, ಫ್ರೂಟ್ಸ್, ನಾರ್ಮಲ್ ಆಗಿ ಹೆಂಗಸ್ರಿಗೆ ಹೆಂಗ್ ತಟ್ಟೆ ತುಂಬ್ತಾರೆ ಅದೇ ತರ ಸೇಮ್ ಟು ಸೇಮ್, ಏನು ಇಲ್ಲ, ಬಟ್ ಅದೇ ತರ ಇದಕ್ಕೂ ಮಾಡ್ತೀವಿ.
ನಿಮ್ ತಮ್ಮ ಈ ತರ ಮಾಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾ ಖುಷಿ ಆಗುತ್ತೆ. ಏನು ಖುಷಿ ಆಗುತ್ತೆ ಅಂತಂದ್ರೆ ನಾವೇ ರೈತರ ಮಕ್ಕಳಾಗಿ ನಾವೇ ಹಳ್ಳಿಕಾರ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಬೇರೆ ಮಕ್ಕಳನ್ನು ನೋಡ್ತೀನಿ, ಇಂಜಿನಿಯರಿಂಗ್ ಮಾಡ್ಬೋದು, ಏನೇ ಆಗಿರ್ಬೋದು, education is just a certificate. ನಮ್ನ ಅದು ನಾವು ರೆಪ್ರೆಸೆಂಟ್ ಮಾಡ್ಕೊಳಕ್ಕೋಸ್ಕರ ಅಷ್ಟೇ. ನಾವ್ ಎಲ್ಲಿಂದ ಬಂದಿರ್ತೀವಿ ಮತ್ತೆ ನಮ್ದು ಏನಿದೆ ನಮ್ದು ಬೇಸ್, ಅದನ್ನ ನಾವು ಉಳಿಸ್ಕೊಂಡ್ ಬೆಳೆಸ್ಕೊಂಡ್ ಹೋಗ್ಬೇಕು. ಅಂತದ್ರಲ್ಲಿ ಇವನ್ಗೂ ಅಷ್ಟೇ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ. ಅಂತದ್ರಲ್ಲಿ ಏನ್ ಹೇಳ್ಬೋದು, ಹಳ್ಳಿಕಾರ್ ಮೇಲೆ ಹುಚ್ಚಾಗಿರ್ಬೋದು, ಮತ್ತೆ ರೈ ರೈತರ ಮಕ್ಕಳಾಗಿ ನಾವ್ ಅದನ್ನ ಉಳಿಸ್ಕೊಂಡ್ ಬೆಳೆಸ್ಕೊಂಡ್ ಹೋಗ್ಬೇಕು. ನಾರ್ಮಲ್ ಆಗಿ ಎಲ್ಲಾ ಮಕ್ಳನ್ನ ನೋಡ್ತೀವಿ, ಎಲ್ಲ ಎಜುಕೇಶನ್ ಮಾಡಿರ್ತಾರೆ. ಎಜುಕೇಶನ್ ಜಸ್ಟ್ ನಮ್ನ ರೆಪ್ರೆಸೆಂಟ್ ಮಾಡ್ಕೊಳಕ್ಕೋಸ್ಕರ ಅಷ್ಟೇ. ನಮ್ಮ ನಮ್ಮ ಸೊಸೈಟಿಲಿ ಏನು ನಾವು ಓದಿದೀವಿ, ನಾವು ಡಿಗ್ರಿ ಮಾಡಿದೀವಿ, ನಮ್ನ ನಾವು ರೆಪ್ರೆಸೆಂಟ್ ಮಾಡ್ಕೊಳಕ್ಕೋಸ್ಕರ ಅಷ್ಟೇ. ಬಟ್ ನಮ್ ಬೇಸ್ ಅಲ್ಲಿ ಇರುತ್ತೆ, ನಮ್ ಬೇಸ್.
ನಾರ್ಮಲ್ ಆಗಿ ಇವಾಗ ರೀಸೆಂಟ್ ಆಗಿ ಒಂದು ಇನ್ಸಿಡೆಂಟ್ ಆಯ್ತು, ನಿಮಗೆ ಗೊತ್ತು. ಮಾಲ್ಗೆ ಹೋದಾಗ ರೈತ ಪಂಚೆ ಹಾಕೋ ಬಂದಿದ್ದ ಅಂತ ಆಚೆ ಕಳ್ಸಿದ್ರು. ಏನಕ್ಕೆ? ಡೇ ಟು ಡೇ ಲೈಫ್ ಅಲ್ಲಿ ಅನ್ನನೇ ತಿನ್ನೋದು. ಯಾರು ಹೋಗಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, ಮತ್ತೊಬ್ರಾಗಿರ್ಬೋದು, ಅವ್ನ್ ಬಂದ್ ಗದ್ದೆಲ್ ಕೆಲಸ ಮಾಡಲ್ಲ, ಅವ್ನ್ ಬಂದ್ ಭತ್ತ ಬೆಳೆಯಲ್ಲ. ಸೊ ರೈತರು ರೈತರು ಬೆಳೆದ್ರೇನೆ ಇನ್ನೊಬ್ರು ಊಟ ಮಾಡಕ್ಕಾಗೋದು. Day to day coffee tea ಯಾರು ರೈತರು ಹಾಲ್ ಕರೆದ್ರೆ ಡೈರಿಗೆ ಹಾಕಿದ್ರೆ ಅಲ್ಲೋಗ್ ತಗೊಂತಾರೆ, ಪ್ಯಾಕೆಟ್ ಅಲ್ಲಿ ಇನ್ನೇನ್ ಬರುತ್ತೆ? ಸೊ ಅವರನ್ನೇ ನಾವು ಡಿಗ್ರೇಡ್ ಮಾತ ಡಿಗ್ರೇಡ್ ಮಾಡಿದ್ರೆ, ಅವ್ರಿಗೆ ರೆಸ್ಪೆಕ್ಟ್ ಕೊಡ್ಲಿಲ್ಲ ಅಂತಂದ್ರೆ ಇನ್ನೆಂಗೆ?
ಅವ್ರಿಗೆ ರೆಸ್ಪೆಕ್ಟ್ ಕೊಡೋದನ್ನ ನೀನ್ ಕಲ್ತ್ಕೋಬೇಕು ಈಗಿನ ಜನಗಳು.
ಹೌದು, ಮೇನ್ ರೆಸ್ಪೆಕ್ಟ್.
ಓಕೆ ಮೇಡಮ್ ನಮಸ್ತೆ.
ನಮಸ್ತೆ.
ಆ ನಿಮ್ ಪರಿಚಯ ಮಾಡ್ಕೊಳ್ಳಿ ವೀಕ್ಷಕರಿಗೆ.
ನಾ ಹೇಮಂತ್ ಅವ್ರ ಅಕ್ಕ, ಅಂದ್ರೆ ಅವ್ರ ದೊಡ್ಡಪ್ಪನ್ ಮಗಳು ನಾನು.
ಅಕ್ಕ ದೊಡ್ಡಪ್ಪನ ಮಕ್ಕಳು.
ನನ್ನ ನೇಮ್ ಕುಸುಮ ಅಂತ.
ನೀವೇನ್ ಓದ್ತಿದ್ರಾ?
ನಾನು B E final year, seventh sem.
B A final year. ನಿಮ್ಗೆ ಅನ್ಸುತ್ತೆ ನಿಮ್ಮಲ್ಲಿ ಸೀಮಂತ ಮಾಡಿರೋದು? ನೀವು ಸೀಮಂತಕ್ಕೆ ಬಂದಿದ್ದೀರಾ, ಬೆಳಿಗ್ಗೆಯಿಂದ ಏನೆಲ್ಲ ಮಾಡ್ತಿದ್ರು, ಹೇಗೆ ಅನಿಸ್ತು ರಿಯಾಕ್ಷನ್ ಎಲ್ಲ?
ಅಂದ್ರೆ ತುಂಬಾ ಖುಷಿ ಆಯ್ತಿದೆ. ಅವನು ವಹಿಸ್ಕೊಂಡು ಇನ್ನ ಮಾಡ್ತಿರೋದು ಇನ್ನ ತುಂಬಾ ಖುಷಿ ಆಗ್ತಿದೆ. ಅವನ್ ಆಗ್ಲಿಂದಾನು ಅಷ್ಟೇ, ಅವನಿಗೆ ಹಸು ಕರು ಎಲ್ಲ ನಮ್ ಮನೇಲಿ ಆಗ್ಲಿಂದಾನು ಸಾಕಿದ್ದಾರೆ ಹಸು ಕರು. ನಾವು ಚಿಕ್ಕವರಿಂದ ಇದ್ದಾಗಿಂದನುವೆ ನಮ್ಮಪ್ಪ ಮತ್ತೆ ನಮ್ ಚಿಕ್ಕಪ್ಪ ಅವರೆಲ್ಲ. ಈಗ ಹಸುಗೆ ಎರಡು, ಅಂದ್ರೆ ಒಂದ್ ಹಸುಗೆ ಸೀಮಂತ ಮಾಡಿರೋದೆಲ್ಲ ನೋಡಿದೀವಿ, ಎರಡಿಗೆ ಇದೆ. ಫಸ್ಟ್ ನಾವೇ ಮಾಡ್ತೀವಿ.
ಜೋಡಿ ಸೀಮಂತ ನಾನೇ ಇದೇ ಮೊದಲ ಮೊದಲನೇ ಬಾರಿ ನೋಡಿರೋದು ಕಂಟೆಂಟ್ ಕ್ರಿಯೇಟರ್ ಆಗಿ.
ಆ ಅವನ್ ಅದಕ್ಕೆ ಅಂತಾನೆ ಜೋಡಿ ಸೀಮಂತ ಮಾಡಿ ಎಲ್ಲರಿಗೂ, ಅಂದ್ರೆ ಇದು ಎಲ್ಲೂ ಯಾರಿಗೂ ಗೊತ್ತಿಲ್ವಲ್ಲ ಅಷ್ಟು ಕನಸು ನನಸು ಅಂದ್ರೆ, ಅದಕ್ಕೆ ಅವನು ಹೈಲೈಟ್ ಮಾಡ್ಬೇಕು ಅಂತಾನೆ ಸೀಮಂತ ಮಾಡ್ತಿರೋದು ತುಂಬಾ ಖುಷಿಯಿಂದ.
ನನ್ನ ಜೋಡಿ ಸೀಮಂತ ಇನ್ನ ವಿಶೇಷವಾಗಿ ಅಂತ ಅನ್ಸುತ್ತೆ.
ಆ
ನೀವು ಒಳ್ಳೆ ಕೆಲಸ ಮಾಡ್ತೀರಾ?
ಹಾ ಬರುತ್ತೆ. ಆಗ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗೆಲ್ಲ ಇವ್ ನಾನು ಇವಳು ಇಬ್ರು ಒಟ್ಟಿಗೆ ಹೋಗ್ತಿದ್ವಿ ಅಲ್ಲಿ ಗದ್ದೆಯಲ್ಲೆಲ್ಲ. ನಾನು ಈಗ ಈಗ ಹೋಗ್ತಿಲ್ಲ, ಆಗ ಹೋಗ್ತಿದ್ವಿ ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ.
ಈಗಲೂ ಮಾಡ್ತಿದ್ರಾ?
ಅವಳು ನನ್ನ ಒಟ್ಟಿಗೆ ಎಲ್ಲ ಬರುತ್ತೆ,
ಬರಲ್ಲ ಅಂತ ಏನಿಲ್ಲ, ಬರುತ್ತೆ.
ಈಗಲೂ ಏನು ಮಾಡಬಾರ್ದು,
ಆಗ ಮಾಡ್ತೀವಿ.
ಮಾಡ್ತೀರಾ?
ಆ
ಓಕೆ, ತುಂಬಾ ಖುಷಿ ಆಯ್ತು.
ಆ.
ಸೊ ಹೀಗೆ ನಿಮ್ಮ ಹಳ್ಳಿ ಪ್ರೀತಿ ಮುಂದುವರಿತಾ ಹೋಗ್ಲಿ, ಪ್ರಾಣಿ ಮೇಲೆ ಪ್ರೀತಿ ಈಗಲೇ ಮುಂದುವರಿತಾ ಹೋಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Okay, thank you. ಅದೇ ನಮಸ್ತೆ.
ನಮಸ್ತೆ.
ಇನ್ನೊಂದ್ಸಲ ನಾವು ವೀಕ್ಷಕರಿಗೆ ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಹೆಸರು, ಯಾವ ಊರು, ಏನು ಅಂತ.
ಆ, ನನ್ನ ಹೆಸರು ಬಂದು ಅಭಿಷೇಕ್ ಗೌಡ ಅಂತ. ಚನ್ನಪಟ್ಟಣ ತಾಲೂಕು ಚನ್ನಪಟ್ಟಣ ತಾಲೂಕು ಭೈರಪಟ್ಟಣ ವಿಲೇಜ್.
ವಾಯ್ಸ್ ರೈಸ್ ಮಾಡಿ. ಹಾ
ನಮ್ಗೆ ತುಂಬಾ ಖುಷಿ ಆಯ್ತು ಇಲ್ಲಿ ಬಂದಿರೋದು.
ಹಾ
ಮತ್ತೆ ಈ ತರ ಮಾಡ್ತಿರೋದ್ರಿಂದ ನಮ್ಗೂನು ಅನುಕೂಲ ಆಗುತ್ತೆ ಮುಂದಿನ ಜನಗಳಿಗೆ. ಈಗ ಹಳ್ಳಿಕಾರ್ಗಳೆಲ್ಲ ಕಮ್ಮಿ ಆಯ್ತಾ ಇರೋದ್ರಿಂದ ಹೆಣ್ಣುಹಸುಗಳನ್ನ ಇನ್ನೂ ಸಾಕ್ಬೇಕು, ಇನ್ನೂ ಚೆನ್ನಾಗಿ ಸಾಕಿ ಆ, ಅದನ್ನ ಉಳಿಸ್ಕೊಂಡ್ರೆ ಮುಂದಿನ ಜನರೇಷನ್ಗೆ ಉಳಿದ ಹಳ್ಳಿಕಾರು. ಇಲ್ಲ
ಹಳ್ಳಿಕಾರ ಅಂತ ಮುಂದಿನ ಜನರೇಷನ್ ನಾವು ತೋರಿಸ್ಬೋದಲ್ವಾ?
ತೋರ್ಸ್ಬೋದು ಎಲ್ಲಾರ್ಗುನು. ಚೆನ್ನಾಗಿ ಸಾಕ್ತಾ ಇದೀರಿ, ಇನ್ನೂ ಚೆನ್ನಾಗಿ ಸಾಕ್ಬೇಕು, ಇನ್ನೂ ಜನ ಜಾಸ್ತಿ ಸಾಕ್ಬೇಕು. ಪ್ರತಿಯೊಬ್ರು ಸಾಕಿದ್ರು ನಮ್ಗೆ ಉಪಯೋಗ ಆಗುತ್ತೆ.
ನೀವು ಎಲ್ಲಿಂದ ಬಂದಿದ್ದೀರಾ ಈಗ?
ಈಗ ನಾವು ಚನ್ನಪಟ್ಟಣ ಚನ್ನಪಟ್ಟಣದಿಂದ ಬಂದಿರೋದು, ಚನ್ನಪಟ್ಟಣ ಹತ್ರ ಭೈರಪಟ್ಟಣ.
ಭೈರಪಟ್ಟಣ.
ಹೌದು
ಹೇಮಂತ್ ಇನ್ವೈಟ್ ಮಾಡೋದಕ್ಕೆ ಚನ್ನಪಟ್ಟಣದಿಂದ ಇಲ್ಲಿಗೆ ಬಂದಿದ್ದೀರಾ?
ಹೌದು, ಅವ್ರು ಇನ್ವೆಸ್ಟ್ ಮಾಡಿದ್ರೆ ಖುಷಿ ಆಯ್ತು ನಮ್ಗೆ ಬಂದಿರೋದು.
ತುಂಬಾ ಆಸಕ್ತಿ ಇದೆಯಾ ನಿಮ್ಗೆ? ಹಾ,
ಮತ್ತೆ ನಮ್ಗೆ ಈಗ ಅಭಿನಂದನ್ ಆಗಿರ್ಬೋದು, ಈಗ ಪವನ್ ಆಗಿರ್ಬೋದು, ಇವರೆಲ್ಲ ಚೆನ್ನಾಗಿ ಸಾಕಿದಾರೆ. ನಾವು ಅದನ್ನ ನೋಡ್ಕೊಂಡೇನೆ ಎಲ್ಲಾರನ್ನು ನಮ್ಮ ಮನೇಲೂ ಹತ್ತು ಹಸು ಸಾಕಿದೀವಿ, ಹತ್ತು ಹಸು ಐತೆ.
ಹತ್ತು ಹಸು ಇದೆ.
ಹಂಗಾಗಿ ನಮ್ಗೆ
ವೀಕ್ಷಕರೇ ನೋಡಿ, ಇವ್ರ ಮೇಲೆ ಹತ್ತು ಹಸು ಇದೆಯಂತೆ. ಆದಷ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಇವ್ರದ್ದು ಕೂಡ ಫಾರ್ಮ್ ನ ಕವರ್ ಮಾಡೋಣ. ಆ, ನೀವೊಬ್ಬ ಯಂಗ್ಸ್ಟರ್ ಆಗಿ ಇನ್ನೊಬ್ಬ ಯಂಗ್ಸ್ಟರ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವೇನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಈ ತರ ಮುಂದಿನ ಜನರೇಷನ್ ಸಾಕೊಂಡ್ ಹೋಗ್ಬೇಕು, ಅವರು
ಮುಂದಿನ ಜನರೇಷನ್ ಹಳ್ಳಿಕಾರ ತೋರಿಸ್ಬೇಕು.
ತೋರ್ಸ್ಬೇಕು, ಯಾವ್ದೇ ಕಾರಣಕ್ಕೂ ಬಿಡಬಾರ್ದು. ಆದಷ್ಟು ಎಣ್ಣೆ ಹಸುಗಳನ್ನ ಜಾಸ್ತಿ ಸಾಕ್ಬೇಕು ಅಷ್ಟೇ. ಅದನ್ನ ಹೇಳಕ್ಕೆ ಖುಷಿ.
ಓಕೆ ಮೇಡಮ್, ಅದರ ಖುಷಿ ಆಯ್ತಾ ನಿಮಗೆ ಸೀಮಂತ ಮಾಡ್ತಾ ಇರೋದು?
ಅವ್ರು ತುಂಬಾ ಖುಷಿ ಆಯ್ತು. ನಾವು ನೆಕ್ಸ್ಟ್ ನಿನ್ನ ನೋಡ್ಕೊಂಡು ನಾವು ಈಗ ಅಭಿನಂದನ್ ಮತ್ತೆ ಪವನ್ ಎಲ್ಲ ನೋಡ್ಕೊಂಡು ಈಗ ನಾವು ಸ್ಟಾರ್ಟ್ ಮಾಡ್ಬೇಕು ಇವಾಗ.
ಓಕೆ,
ನಮ್ ಸೈಡ್ ಮಾಡ್ತಿದ್ರು ಅಂದ್ರೆ ಯಾರೇನು ಅಷ್ಟು ಇಲ್ಲ, ಜಾಸ್ತಿ ಹಸುಗಳೈತೆ, ಯಾರು ಈ ತರ ಎಲ್ಲ ಪ್ರೋತ್ಸಾಹ ಮಾಡಲ್ಲ.
ಆಲ್ಮೋಸ್ಟ್ ಕರುಗಳಾಗಿರ್ಬೋದು, ಫಾರ್ಮ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ತುಂಬಾ ಜನ ನೋಡಿರ್ತಾರೆ ಅನ್ಸುತ್ತೆ.
ಹಾ ಹೌದು, ನೋಡ ಎಲ್ಲ ನೋಡ್ತಾ ಇದಾರೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾವ್ರೆ, ರೆಸ್ಪಾನ್ಸ್ ಚೆನ್ನಾಗೈತೆ, ಇದರಿಂದ ಏನ್ ತೊಂದರೆ ಇಲ್ಲ.
ರೆಸ್ಪಾನ್ಸ್ ಇದೆಯಾ? ತೊಂದ್ರೆ ಇಲ್ಲ.
ಹ್ಮ್ ನೇಮ್ ಆಗ್ತಿದೆ ಅದರಿಂದ ಈಗ ನೋಡಿ, ಈಗ ಅದರಿಂದನೇ ಇವಾಗ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ರಿಂದನೇ ಇವಾಗ ಇವರೆಲ್ಲ ಪರಿಚಯ ಆದ್ರು.
ಓಕೆ, ಒಂದು ಒಳ್ಳೆ ನೇಮ್ ಆಗ್ತಿದ್ಯಾ? ಟೈಮ್ ಟೈಮ್ ಮಾಡ್ತಾರ ಹೋಗುತ್ತೆ
ಈ ಹಸುಗಳಿಂದ ಏನು ಯಾವುದೇ ರೀತಿಯ ತೊಂದರೆ ಇಲ್ಲ, ಸಾಕ್ಬೇಕು, ಚೆನ್ನಾಗಿಲ್ಲ,
ಹಾ, ಸೋಷಿಯಲ್ ಮೀಡಿಯಾ ತುಂಬಾ ಹೆಲ್ಪ್ ಆಗ್ತಿದೆ ಅಂತ ಹೇಳ್ತೀರಾ?
ಹೆಲ್ಪ್ ಆಗ್ತದೆ ಏನ್ ತೊಂದ್ರೆ.
ಓಕೆ ಸರ್, ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಪ್ರಕಾಶ್ ಜೋರ ಮಾತಾಡಿ.
ಪ್ರಕಾಶ್ ಅಂತ ಹೇಳಿ. ಇದು ಚಿಕ್ಕ ವಯಸ್ಸಿನ ನಿಮ್ಮಲ್ಲೇ ಇರೋದು ಇದು?
ನಮ್ಮಲ್ಲಿ
ಹೆಂಗ್ ಸಾಕ್ತಿದ್ದೀರಾ ದಿನ?
ಈಗ ಮಾಮೂಲಿ ಫುಡ್ ಗಿಡ್ಡು ಕೊಟ್ಕೊಂಡು ಅನುಕೂಲ ನೋಡ್ಕೊಂಡು ಏನು ಬೇಕು ಅದನ್ನು ಕೊಟ್ಕೊಂಡು ಮುದ್ದು ಮುದ್ದಾಗಿ ಸಾಕೊಂಡಿದ್ದೀವಿ.
ಹ್ಮ್ ಹ್ಮ್ ಓಕೆ, ಏನೇನು ಫುಡ್ನ ಕೊಡ್ತಿದ್ದೀರಾ ದಿನ?
ಮಾಮೂಲಿ ಹಿಂಡಿ, ಇದು ಹಿಂಡಿ ಕೊಟ್ಕೊಂಡು
ಹ್ಮ್ ಹ್ಮ್ ಸಾಕ್ತಾ ಇದ್ದೀರಾ. ಖುಷಿ ಇದೆಯಾ?
ಖುಷಿ ಇದೆ.
ಎರಡು ನಿಮ್ಮಲ್ಲೇ ಬೆಳೀತಾರ ಈಗ?
ಇವಾಗ ನಮ್ಮಲ್ಲಿ ಬೆಳೀತೀವಿ.
ಓಕೆ, ದಿನ ರೋಟೀನ್ ಯಾವ ಥರ ಇರುತ್ತೆ? ಬೆಳಿಗ್ಗೆ ಇದ್ದಾಗಿಂದ ಸಂಜೆ ಇವಾಗ ಯಾವ ಥರ ಪಾಲನೆ ಪೋಷಣೆ ಮಾಡ್ತೀರಾ? ಯಾಕೆಂದ್ರೆ ಗರ್ಭಿಣಿ ಅಲ್ವಾ ಎರಡುವೆ, ಯಾವ ತರ ಪಾಲನೆ ಪೋಷಣೆ ಮಾಡ್ತೀರಾ?
ಬೇಡ. ಮಾಮೂಲಿ ಒಂಥರ ಎದ್ದು ಮೇವು ಕೊಡ್ತೀವಿ.
ಹ್ಮ್
ಮಾಮೂಲಿ ತಂದು ಹುಲ್ಲು ಹಾಕ್ತೀವಿ.
ಹ್ಮ್
ತಿಂಡಿ ತಿಂಡಿ ಮಾಡ್ತೀವಿ.
ಹಸಿವು ಹಾಕ್ತೀರಾ, ಎರಡಕ್ಕೂ ನೆರಳು ಹಾಕ್ತೀರಾ?
ನೈಟಿನೆಲ್ಲ ಹಾಕ್ತೀವಿ. ಬೆಳಗ್ಗೆ ಹೊತ್ತು ಹೆಸರು ಹಾಕ್ತೀವಿ.
ಬೆಳಿಗ್ಗೆ ಹೋದ ಹಸಿ ಎರಡು ಟೈಮ್ ತಿಂಡಿ ಕೊಡ್ತಿದ್ದೀರಾ? ಸರ್, ನಿಮ್ಗೆ ಅನಿಸ್ತಿದೆ ಹೇಮಂತ್ ಈ ತರ ಸೀಮಂತ ಮಾಡ್ತಿರೋ ಬಗ್ಗೆ?
ನಮ್ಮ ಮಗ ಇವನು,
ಹಾ, ಈ ಥರ ಮಾತಾಡಿ.
ನಮ್ಮ ಅಣ್ಣನ ಮಗ ಇವನು.
ಹಾ ಹಾ ಹಾ
ನನ್ನ ಹೆಸರು ಶಿವಕುಮಾರ್ ಅಂತ. ನಮ್ಮ ಹತ್ರ ಹೋರಿಗಳಿವೆ, ಅಂದ್ರೆ ಹಳ್ಳಿಕಾರ್ ಹೋರಿಗಳು.
ನಾಲ್ಕಲ್ಲಿ ದಿನ ವರೆಗಳು.
ಹಾ, ನಾಲ್ಕಲ್ಲಿ ಹೋರಿಗಳು. ಏನೋ ಖುಷಿಯಿಂದ ಮಾಡ್ತಾವನೆ, ನಮಗೂ ಖುಷಿ ಆಯ್ತು.
ಹಾ, ಖುಷಿ ಆಯ್ತಾ ನಿಮ್ಗೆ ಒಟ್ಟಿನಲ್ಲಿ?
ಹಾ, ಖುಷಿ ಆಯ್ತು.
ನೀವೊಬ್ರು ಹಳ್ಳಿಕಾರ್ ಪೋಷಕರಾಗಿ ನಿಮ್ಗೆ ಏನ್ ಅನ್ಸುತ್ತೆ?
ಹಾ, ಖುಷಿ ಆಯ್ತು ತುಂಬಾ.
ಖುಷಿ ಆಗತ್ತಾ?
ಹಾ, ನಮ್ಮ ಶ್ರೀರಂಗಪಟ್ಟಣ ತಾಲೂಕಲ್ಲಿ ಯಾರು ಮಾಡಿರಲಿಲ್ಲ, ನಮ್ಮ ಅಣ್ಣನ ಮಗ ಮಾಡ್ತಿದ್ದಾನೆ.
ಹಾ, ಓಕೆ, ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಿದ್ದೀರಾ.
ಹಾ,
ಎಷ್ಟು ಜನಕ್ಕೆ ಇನ್ವೈಟ್ ಮಾಡಿದ್ದೀರಾ ಸೀಮಂತಕ್ಕೆಲ್ಲ?
ಏನೋ ಒಂದು ಮುನ್ನೂರರಿಂದ ಒಂದು ನಾನ್ನೂರು ಜನ ಮಾಡ್ತೀವಿ.
ಮುನ್ನೂರಿಂದ ನಾನ್ನೂರು ಜನಕ್ಕೆ. ತುಂಬಾ ವಿಶೇಷವಾಗಿ ಮಾಡಿದ್ದೀರಾ.
ಹಾ.
ಸರ್ ನಮಸ್ತೆ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಸೋಮಶೇಖರ.
ಹೇಮಂತ್ ನಿಮ್ಮ ಮಗ.
ಹೌದು.
ಹೆಂಗ ಅನಿಸ್ತಿದೆ?
ಏನಂತ
ಖುಷಿ ಹೇಗ ಅನಿಸ್ತಿದೆ ನಿಮ್ಗೆ? ಖುಷಿ ಆಗಿದ್ದೀರಾ?
ಯಾವತ್ತು ಏನು ನಮಗೆ ಹುಟ್ಟಿತ್ತು ಮಾಡಿ ಅಂತ ಒಂದು ಖುಷಿಯಿಂದ ಮಾಡ್ತಾ ಇದ್ದೀವಿ.
ಓಕೆ, ಬೇರೆ ಪೇರೆಂಟ್ಸ್ ದನಗಳನ್ನ ಸಾಕ್ತಿ ಅಂತ ಅಲೋ ಮಾಡಲ್ಲ ಈಗಿನ ಕಾಲದಲ್ಲಿ.
ಹೌದು ಹೌದು
ನೀವು ಅಲೋ ಮಾಡಿ ಇದು ಇಷ್ಟು ಗ್ರ್ಯಾಂಡ್ ಎಲ್ಲ ಸೀಮಂತ ಮಾಡ್ತಿದ್ದೀರಾ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ ಎಲ್ಲ ನೋಡಿದೀರಾ?
ಹೌದು. ಏನಂದ್ರೆ ಕಾಲೇಜ್ಗೆ ಹೋಗ್ತಾನೆ, ಏನೋ ಇದು ಏನಂತ ಅಕ್ಕಿ ಎಲ್ಲೂ ಹೋಯ್ತಿಲ್ಲ, ಇದು ಒಳ್ಳೆ ಇದು ಅನ್ಕೊಂಡು ಮಾಡಿ ಅಂತ ನಾವೇ ಮಾಡ್ತಾ ಇರ್ತೀವಿ.
ಹಾ ಹಾ ಹಸುಗಳ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾನೆ. ಇನ್ನೊಂದು ಮತ್ತೊಂದು ಇದ್ ಮಾಡಕ್ಕಿಂತ ಹಸುಗಳ ಟೈಮ್ ಸ್ಪೆಂಡ್ ಮಾಡಿ ಒಟ್ಟ ಒಳ್ಳೇದಂತ ಹೇಳ್ತಾರೆ ಇವೆಲ್ಲ.
ಏನು ಏನಿಲ್ಲ ಏನಿಲ್ಲ. ಹೌದು, ಒಳ್ಳೇದಂತ ಅದರಿಂದ ನಾವೆಲ್ಲ ಮಾಡ್ಲಿ ಅಂತ ಖುಷಿಯಿಂದ ಮಾಡ್ತೀವಿ.
ಸರ್ ನಮಸ್ತೆ. ಸರ್ ನಿಮ್ಮ ಹೆಸರು?
ಶಿವರಾಮನಲ್ಲಿ ಒಳ್ಳೇದು ಅಲ್ವಾ, ಮಾಡ್ಕೊಂಡು ಹೋಗ್ಬೇಕು.
ಸರ್ ನಿಮ್ಗೆ ಏನ್ ಅನಿಸ್ತಿದೆ ಸೀಮಂತದ ಬಗ್ಗೆ?
ಹೋಯ್ತಾ ಇದ್ರೆ ಎಲ್ಲ ಒಬ್ಬೊಬ್ರು ಒಬ್ಬೊಬ್ರಿಗೆ ಗೊತ್ತಾಗ್ತದೆ.
ಒಬ್ರು ನೋಡಿ ಇನ್ನೊಬ್ರು ಕಲಿತಾ ಹೋಗ್ತಾರೆ.
ಹಾ, ಕಲಿತಾ ಹೋಗ್ತಾರೆ.
ಇದೊಂದು ಒಳ್ಳೆ ವಿದ್ಯೆನಾ ಇದು?
ಹಾ, ಒಳ್ಳೇದಲ್ವ ಬಸವಣ್ಣನ ಸೇವೆ ಯಾರು ಮಾಡಕ್ಕಿಲ್ಲ, ತುಂಬಾ ಒಳ್ಳೇದಪ್ಪ,
ಒಂದು ಎಲ್ಲ ಮಾಡಿ. ಹಾ
ಬಹಳ ಉತ್ತಮ ಅಲ್ವಾ ಬಸವಣ್ಣನ ಸೇವೆ ಮಾಡೋದು, ಬಹಳ ಉತ್ತಮ.
ಹ್ಮ್ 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 ಹ್ಮ್
ದೇವ್ರಿಗೆ ಹೋಗಿ ಕೈ ಮುಗಿತೀವಿ, ಬಸವಣ್ಣ ಮೂರ್ ಚರಣ ವಿಧಿ ಕೈ ಮುಗಿದು ಎಷ್ಟು ಒಳ್ಳೇದು.
ಹೌದು.
ನಮ್ ತಾವು ಊರಿ ಇದ್ದಾವೆ,
ನಿಮ್ಮಲ್ಲಿ ಎಷ್ಟು ಹೋರಿಗಳಿದೆ?
ನಮ್ ಮೂರಿ.
ನೀವು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
ಅಯ್ಯೋ, ನಮ್ ತಾತ ಮುತ್ತಾತನ ಕಾಲದಿಂದ ಅದೇ ಕಸು
ಹಾ ಮುತ್ತಾತನ ಕಾಲದಿಂದ
ಅಯ್ಯೋ, ಒಳ್ಳೆ ಪ್ರೈಸ್ ಎಲ್ಲ ತಗೊಂಡಿದ್ವಿ.
ಅಲ್ಲಿ ಬಿತ್ತನೆವರೆಗೆ ಸಾಕ್ತಾ ಇದ್ದೀವಿ ಇವಾಗ್ಲೇ?
ಬಿತ್ತನೆ ಊರಿ ಸಾಗಲ್ಲ ನಾವು.
ಮಾಮೂಲಿ ಕೂಟದ ಎತ್ತುಗಳು.
ಮಾಮೂಲಿ ಜಾತ್ರೆಗೆ ನಾವು ಸೆಲೆಕ್ಷನ್ಗೆ.
ಶೋಕಿ. ನೀವು ಯಾವ ಜಾತ್ರೆಗಳನ್ನ ಮಾಡ್ತೀರಾ?
ನಾವು ಬೇಬಿ, ಸುತ್ತೂರು, ಮುಂಚೆ ಚುಂಚನಕಟ್ಟೆ, ಮುಡ್ಕೆರೆ ಇವೆಲ್ಲ ಮಾಡ್ತಾ ಇದ್ವು, ಅವೆಲ್ಲ ಬಿಟ್ಟ.
ಹ್ಮ್ ಈಗ ಯಾವ್ಯಾವ್ದು ಮಾಡ್ತಿದ್ದೀರಾ?
ಇವಾಗ ಸುತ್ತೂರು, ಬೇಬಿ ಪ್ರೈಸ್ ಮಾಡ್ತೀವಿ.
ಎಲ್ಲ ಕಡೆ ಪ್ರೈಸ್ ಆಗ್ತಿದ್ಯಾ? ಎಷ್ಟು ಪ್ರೈಸ್ ಆಗಿದೆ ಯಾರಿಗೂ ಇಲ್ಲ ಅಂದ್ರೆ?
ಸುಮಾರು ನಾನ್ ನನ್ನ ವಯಸ್ಸಿಗೆನೆ ಐದಾರು ಪ್ರೈಸ್ ತಗೊಂಡಿದೀವಿ ಬೇಬಿಲಿ.
ಹಾ, ಬೇಬಿಲಿ.
ಅಲ್ಲಿ ಸುತ್ತೂರಲ್ಲಿ ತಗೊಂಡಿದೀವಿ. ನಮ್ಮ ಅಪ್ಪರು ಚುಂಚನಕಟ್ಟೆಲ್ಲ ಮುಂಚೆ ಚುಂಚನಕಟ್ಟೆ ಬಹಳ ಹೆಸರು, ಅವಾಗ್ಲೇನೆ ಪ್ರೈಸ್ ತಗೊಂಡಿರೋದು ಅಪ್ಪರು.
ಬೇಬಿ ಒಂದು ದೊಡ್ಡ ಸಾಗರ ಅಂತಾನೆ ಹೇಳ್ಬೋದು, ಅಲ್ಲಿ ಪ್ರೈಸ್ ಮಾಡಿದ್ರಂತೆ. ಹಾ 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 ಓಕೆ ಸರ್, ಪುನಃ ಖುಷಿ ಇದೆಯಾ ಹಳ್ಳಿಕಾರ್ ಮೇಲೆ?
ಏ ಬಹಳ ಖುಷಿ ಸರ್.
ಈ ಕಟ್ಟರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮುಂಚೆ ಅವಾಗೆಲ್ಲ ಹಳ್ಳಿಕಾರು ಅದು ಇದು ಅಮೃತ್ ಮಾಲು ಏನು ಅಂತಾರಲ್ಲ, ಇವಾಗ ಹಳ್ಳಿಕಾರ್ ತಳಿ ಬೆಳೆಸ್ಬೇಕು ಅಂದ್ಬಿಟ್ಟು ಎಲ್ಲ ಒಂದು ಇದ್ ಮಾಡ್ತಾರ.
ಹಾ, ಯಂಗ್ಸ್ಟರ್ಸ್ ನೀನ್ ಹೇಳಕ್ ಇಷ್ಟಪಡ್ತೀರಾ ಈ ಕಟ್ಟೋರ್ಗೆ?
ಏ ಬಹಳ ಒಳ್ಳೇದಲ್ಲ, ಅತ್ತ ಪೀಳಿಗೆ ಜಾಸ್ತಿ ಆಗ್ಬೇಕು.
ಒಳ್ಳೇದಾ?
ಆ ಒಬ್ರಿಗೊಬ್ರು ಸ್ವಲ್ಪ ಇದ್ ಬರ್ತದೆ.
ಕೆಲವು ರೈತರು ಸ್ಟಾರ್ಟಿಂಗ್ ಕೈ ಸುಟ್ಕೊಂಡ್ಬಿಡ್ತಾರೆ ಸರ್, ಏನಕ್ಕೆ ಇರ್ಬೋದು ಅದು?
ಹಾ, ಅದು ಒಂದೊಂದು ಅವ್ರವ್ರ ಹಣೆ ಬರಗಳು, ಏನು ಮಾಡಕ್ ಆಗಲ್ಲ ಅಲ್ವರ. ಮತ್ತೆ ನೋಡ್ಕೋಬೇಕು ಜೋಪಾನಾಗೆ. ಅವೆಲ್ಲ ನೋಡ್ದಿಲ್ಲ ಅಂದಾಗ ಬಹಳ ಶ್ರಮ ಆಯ್ತದೆ.
ಒಟ್ಟ ನೀಟಾಗಿ ನೋಡ್ಕೋಬೇಕು, ತನ್ನ ಮೇಲೆ ನೀಟಾಗಿ ಕಾನ್ಸಂಟ್ರೇಟ್.
ನೋಡ್ಕೋಬೇಕು.
ಓಕೆ ಸರ್. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್ ನಮಸ್ತೆ. ಸರ್ ಸಿದ್ದೇಗೌಡ ಅಂತ,
ಸರ್ ನೀವು ಎಲ್ಲಿಂದ ಬಂದಿದ್ದೀರಾ ಸರ್ ಸೀಮಂತ ನೋಡಕ್ಕೆ?
ತುಮಕೂರಿಂದ ಬಂದಿದ್ದೀನಿ
ತುಮಕೂರಿಂದ ಬಂದಿದ್ದೀರಾ ಸೀಮಂತ ನೋಡಕ್ಕೋಸ್ಕರ. ಸರ್ ನಿಮ್ಗೆ ಹೇಗೆ ಪರಿಚಯ ಆಗಿರೋದು?
ಸರ್. ಒಂದ್ಸತಿ ನನ್ನ ಫ್ರೆಂಡ್ ಶರತ್ ಅಂತ ಇದ್ದಾರೆ, ಅವರು ನಮ್ಮ ಅಭಿಯವ್ರನ್ನ ಫ್ರೆಂಡ್ ಮಾಡ್ಕೊಂಡ್ಕೊಟ್ರು.
ಹಾ ಹಾ
ಆಕ್ಚುಲಿ ಒಂದು ಟೂ ಇಯರ್ಸ್ ಆಯ್ತು.
ಹಾ
ಇವರು ಒಂದ್ ದಿವಸ ಫ್ರೆಂಡ್ ಆಗಿ ಅವ್ರ ಮನೆ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಬಂದಿದ್ದೆ. ಇವ್ರು ಹಳ್ಳಿ ಕಾರ್ ಸಾಕಿದ್ದಾರೆ ಅಂತ ನನಗೆ ತುಂಬಾ ಇಷ್ಟ ಇತ್ತು ಮನೇಲಿ.
ಹಾ
ಅವಾಗಿಂದ ತುಂಬಾ ಇಂಟ್ರೆಸ್ಟ್ ಇತ್ತು ನಂಗೂ ಒಂದು ಹಳ್ಳಿ ಕಾರ್ ಸಾಕ್ಬೇಕು, ಅದನ್ನ ಸೇವೆ ಮಾಡ್ಬೇಕು ಅಂತ ತುಂಬಾ ಇಂಟ್ರೆಸ್ಟ್ ಇತ್ತು.
ಹ್ಮ್
ಅಲ್ಲಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೀನಿ ಒಂದು ಆಫೀಸಲ್ಲಿ, ಹಾಗೆ ಓನ್ ಬಿಸ್ನೆಸ್ ಮಾಡ್ತಿದ್ದೀನಿ.
ಹಾ ಹಾ ಹಾ
ನನಗೂ ಇದ್ರ ಸೇವೆ ಮಾಡ್ಬೇಕು ಅಂತ ತುಂಬಾ ಇಂಟ್ರೆಸ್ಟ್ ಇತ್ತು. ನಾನು ಕೂಡ ಇವ್ರನ್ನ ನೋಡಿ ಪುಣ್ಯ ಕೋಟಿ ಅಂತ ಚಿಕ್ಕ ಕರು ಕೊಡ್ತಿದ್ದಾರೆ.
ಪುಣ್ಯಕೋಟಿ, ಪುಣ್ಯಕೋಟಿ ನಿಮ್ಮಲ್ಲೇ ಇರೋದು ಪ್ರೆಸೆಂಟ್ ಈಗ?
ಪುಣ್ಯ ಕೋಟಿ ಅಂತ ಹೆಸರು. ಹೌದೌದು.
ಹೌದು. ಓಕೆ. ಅಟ್ ಪ್ರೆಸೆಂಟ್ ನಿಮ್ಮಲ್ಲಿ ಯಾವ ಏನೇನು ಪ್ರಾಣಿ ಪಕ್ಷಿಗಳಿದೆ ಈಗ?
ನಮ್ಮನೇಲಿ ಸೀಮೆ ಹಸು ಇದೆ, ಪ್ಲಸ್ ಅದ್ರ ಜೊತೆಲಿ ಬರೀ ಅದನ್ನ ಮಾತ್ರ ಸಾಕ್ತಾ ಇದ್ರು.
ಹಾ
ಹಳ್ಳಿಕಾರ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ನಮ್ಮ ಅಪ್ಪ ನಮ್ಮ ಅಮ್ಮಂಗೆ.
ಹ್ಮ್
ನಾನು ಇಲ್ಲಿ ಇವ್ರನ್ನ ನೋಡಿ ಇಲ್ಲಿ ನೋಡಿ ನಮ್ಮ ಅಪ್ಪ ಅಮ್ಮಂಗೂ ಸ್ವಲ್ಪ ಇದ್ರ ಬಗ್ಗೆ ಸಾಕ್ಬೇಕು ಅಂತ ಹೇಳಿ ನಮ್ಮ ಅಪ್ಪ ಅಮ್ಮ ಕೂಡ ತುಂಬಾ ಇನ್ಸ್ಪೈರ್ ಆಗಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಅದು ನಾವು ಸಾಕ್ತಾ ಇದೀವಿ.
ಅದೇ ಎಷ್ಟು ದಿನ ಈಗ ರೀಸೆಂಟ್ ಸರ್ ಈಗ?
ಒನ್ ಇಯರ್ ಆಯ್ತು, ಒನ್ ಇಯರ್ ಆಯ್ತು.
ಒನ್ ಇಯರ್ ಆಯ್ತಾ? ಅದ್ರ ಮೇಲೆ ಖುಷಿ ಇದೆಯಾ ನಿಮ್ಗೆ?
ತುಂಬಾ ಇಂಟ್ರೆಸ್ಟ್ ಇದೆ ಸರ್, ಸಖತ್ತಾಗಿ. ಅದರಲ್ಲೂ ನನ್ನ ಮಗಳು, ನನ್ನ ಹೆಂಡತಿ, ನನ್ನ ಹೆಂಡತಿ ಕೂಡ I T company ಕೆಲಸ ಮಾಡ್ತಿದ್ದಾಳೆ.
ಹಾ ಓಕೆ.
ಶನಿವಾರ ಬಂತು ಅಂದ್ರೆ ಸಾಕು, ಪ್ರತಿ ಸ್ಯಾಟರ್ಡೆ ಅವಳಿಗೆ ರಜೆ ಇರುತ್ತೆ.
ಹಾ
ನಾವಿಬ್ರು ಹೋಗಿ, ಅಪ್ಪ ಅಮ್ಮ ಊರಲ್ಲಿದ್ರು, ಅವರಿಬ್ರು ವೀಕೆಂಡ್ ಅಲ್ಲಿ ನಾವ್ ಅದ್ರ ಸೇವೆ ಮಾಡ್ತಾ ಇದೀವಿ ಸರ್. ಹೇಗ್ ನೋಡ್ಕೊಂತಿದೀವಿ ಅಂತ ನಮ್ಮ ಹೇಮಂತ್ ಅವರು ಕೂಡ ತುಂಬಾ ನಮ್ಗೆ ಇನ್ಸ್ಪೈರ್ ಆಗಿದ್ದಾರೆ.
ಓಕೆ.
ಹೇಳ್ತಾರೆ, ಹೇಳ್ಕೊಂಡ್ ಕೊಟ್ಟಿದ್ದಾರೆ ಯಾಕೆ ಸಾಕ್ಬೇಕು, ಹೇಗೆ ಅದು ತಿಂಡಿ ಕೊಡ್ಬೇಕು, ಅದನ್ನ ಹೇಗ್ ಇಡ್ಬೇಕು ಅಂತ.
ಹಾ ಹಾ
ಅದ್ರಲ್ಲೂ ಫಿಮೇಲ್ ಅಂದ್ರೆ ಯಾಕೆ ಇಷ್ಟ ಅಂತ ಹೇಮಂತ್ ಕೂಡ ಕನಸು ನನಸು ಅಂತ ಸಾಕಿದ್ದಾರೆ.
ಹಾ
ಹಾಗೆ ನಾನು ಪುಣ್ಯ ಕೋಟಿ ಅನ್ಬಿಟ್ಟು ಒಂದು ಎರಡು ಫಿಮೇಲೆ ಸಾಕಿದೀವಿ.
ಪುಣ್ಯ ಕೋಟಿ ಎರಡು ಇದೆಯಾ ನಿಮ್ಮಲ್ಲಿ ಈಗ?
ಪುಣ್ಯ ಮತ್ತೆ ಕೋಟಿ ಎರಡಿದೆ.
ಎರಡು ಯಾವ ಏಜ್ ಸರ್?
ಎರಡು ಇವಾಗ ಒಂದ್ ವರ್ಷ ಮೂರ್ ತಿಂಗಳೇನಾಗಿದೆ.
ಒಂದ್ ವರ್ಷ ಮೂರು ತಿಂಗಳು. ಓಕೆ, ಅದನ್ನ ನೀವು ಕರು ಹಾಕ್ಸಕ್ಕೆ ಮಡಿಕೋತೀರಾ ಕೂಟಕ್ಕೆ ಮಡಿಕೋತೀರಾ?
ಇಲ್ಲ ಸರ್, ಇದು ಬ್ರೀಡಿಂಗ್ ಪರ್ಪಸ್ ಜಾಸ್ತಿ ಆಗ್ಬೇಕು.
ಹಾ
ಈ ಹಳ್ಳಿಕಾರ್ ಬಗ್ಗೆ ಎಲ್ಲಾರು ತಿಳ್ಕೊಬೇಕು. ನಮ್ಮಂತ ಯುವಕರು ಹಳ್ಳಿಕಾರ್ ಬಗ್ಗೆ ತಿಳ್ಕೊಂಡು ಸಾಕ್ಬೇಕು.
ಹ್ಮ್
ಹಾಗೆ ನಾನು ನನ್ನ ಫ್ರೆಂಡ್ಸಿಗೆ ಹೇಳಿದೀನಿ, ಅವರು ಕೂಡ ಅವರು ಕೂಡ ತಗೊಬೇಕು ಹಳ್ಳಿಕಾರ್ನ, ನನಗೂ ಕೊಡ್ಸು ಒಳ್ಳೆ ಹಳ್ಳಿಕಾರ ಹಸುಗಳು ಕೊಡ್ಸು, ನಾವು ಕೂಡ ಅದ್ರ ಸೇವೆ ಮಾಡ್ತೀವಿ ಅಂತ ನನ್ನ ಫ್ರೆಂಡ್ಸ್ ಕೂಡ ಮುಂದೆ ರೆಡಿ ಆಗಿದ್ದಾರೆ.
ಹ್ಮ್ ಹ್ಮ್ ಅಭಿಯಾನ ನಮಸ್ತೆ ಆ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಸರ್ ನಮಸ್ತೆ. ಹಾ ಸರ್, ಅದೇ ಮೊನ್ನೆ ನಾನ್ ಮಾಡಿದೆ, ಈಗ ನಮ್ಮ ಹುಡುಗ ಮಾಡ್ತಾ ಇದ್ದಾನೆ.
ಹಾ
ಮುಂದೆ ಹಿಂಗೆ ಯಂಗ್ಸ್ಟರ್ಸ್ಗಳು ಆ ಇದನ್ನ ಮುಂದುವರ್ಸ್ಕೊಂಡು ಒಂದು ಹಳ್ಳಿಕಾರನ್ನ ಬೆಳೆಸ್ಕೊಂಡು ಉಳಿಸ್ಕೊಂಡು ಒಂದು ಅಭಿವೃದ್ಧಿ ಮಾಡೋಕನ್ನೋದು ನಮ್ಮ ಆಸೆ.
ಹಾ ಹಾ
ನಾನು ಯೂತ್ಗಳು ಒಂದು ಮಾತಾಡಕ್ ಇಷ್ಟಪಡ್ತೀನಿ. ಆ ಶ್ರೀಮಂತರ ಮಕ್ಕಳು ಬೈಕು ಕಾರು ಏನೇನೋ ಕ್ರೇಜ್ ಇರುತ್ತೆ, ಸೊ ಮತ್ತೊಂದು ಮಗದೊಂದು.
ಮತ್ತೊಂದು ಮಗಳೊಂದು.
ಆದ್ರೆ ನಮ್ಮ ರೈತರ ಮಕ್ಕಳು ನೋಡಿ ಅವರು ಒಂದು ಇದಾಗ್ಬೇಕು, ನಾವೊಂದು ಕಟ್ಬೇಕು. ದುಡ್ಡು ಕೋಟಿ ಇರೋನ್ಗೆ ಇದೆಲ್ಲ ಹಣ, ಇದು ಇದೆಲ್ಲ ಅದೃಷ್ಟ ಸಿಗಲ್ಲ.
ಹೌದು.
ಕೋಟಿ ಕೋಟಿ ಇರೋರ್ಗೆ ಇದೆಲ್ಲ ಸಿಗಲ್ಲ. ಹಣೆ ಬರದಲ್ಲಿ ಬರ್ದಿರ್ಬೇಕು, ಒಂದು ಅದೃಷ್ಟ, ಏಳು ಜನ್ಮ ಪುಣ್ಯ ಮಾಡಿರ್ಬೇಕು ಮುಖ್ಯವಾಗಿ.
ಹ್ಮ್
ಇದನ್ನ ನಾವು ಒಂದು ಇದ್ ಮಾಡ್ಬೇಕಂದ್ರೆ ಏನೋ ನಾವು ರೈತರ ಮಕ್ಕಳು ಪುಣ್ಯ ಮಾಡಿದೀವಿ, ಹಂಗೆ ನೋಡಿ ನಾ ಕೆಲವರೆಲ್ಲ ಹುಡುಗರುಗಳು ಎಲ್ರು ಒಂದ್ ನೋಡಿ ಒಂದ್ ಅವ್ರೊಂದು ಖುಷಿ ಪಟ್ಟು ಎಲ್ಲ ಇದ್ ಮಾಡ್ಬೇಕು.
ಹ್ಮ್
ಜಾತ್ರೆ ಪ್ರತಿಯೊಂದ್ ಜಾತ್ರೆ ತಿರುಗ್ಬೇಕು, ಪ್ರತಿಯೊಂದ್ ಜಾತ್ರೆನೂ ತಿರುಗ್ಬೇಕು. ಯಂಗ್ಸ್ಟರ್ಸ್ಗಳು ಅವಾಗ ಗೊತ್ತಾಗುತ್ತೆ,
ನಿಜಕ್ಕೂ ವೀಕ್ಷಕರೇ, ಜಾತ್ರೆ ಸಿಗುವಂತಹ ಸಂತೋಷ ಎಲ್ಲೂ ಸಿಗಲ್ಲ.
ಎಲ್ಲೂ ಸಿಗಲ್ಲ.
ನನ್ನ ಪರ್ಸನಲ್ ಆಗಿ ಹೇಳ್ತಾ ಇರೋದು ಇದು ನಿಜನಾ?
ಹೌದು ಹೌದು ಸರ್, ನಿಜ. ಮೇನಾಗಿ ಆ ಪ್ರತಿಯೊಂದ್ ಜಾತ್ರೆ ನೋಡಿ, ಪ್ರತಿ ಜಾತ್ರೆ ನೋಡಿದಾಗ ತಿರುಗಿದಾಗ ಅನುಭವ ಸಿಗುತ್ತೆ. ಯಾವ ದನ ಹೆಂಗೆ, ಹೋರಿಗಳು ಹೆಂಗೆ, ಆ ಬ್ರೀಡಿಂಗ್ ಹೋರಿಗಳು ಹೆಂಗೆ, ಹಸುಗಳು ಹೆಂಗೆ, ಮತ್ತೆ ತಿರ್ಗಾ ಕಸಿ ಹೋರಿಗಳು, ಚಪ್ರದ ಹೋರಿಗಳು ಹೆಂಗೆ, ಒಂದು ಅನುಭವ ಸಿಕ್ಕಾಗ ನಾವು ನಮ್ಮ ತಂದೆ ತಾಯಿ ಜೊತೆ ಹೋಗಿ ಜಾತ್ರೆಗೆ ಹೋಗಿ ನಾವು ಒಂದು ಅನುಭವ ತಿಳ್ಕೊಂಡು ಅದನ್ನ ಕಟ್ಟಿದೀವಿ.
ವೀಕ್ಷಕರೇ, ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ಯಾರು ಇಷ್ಟು ದಿನ ಜಾತ್ರೆಗಳಿಗೆ ಹೋಗಿಲ್ಲ, ಇನ್ ಮುಂದೆ ಜಾತ್ರೆಗಳಿಗೆ ಹೋಗಿ ವಿಸಿಟ್ ಮಾಡಿ ಜಾತ್ರೆಗಳನ್ನ ನೋಡಿ ತುಂಬಾ ಸಂತೋಷ ಸಿಗುತ್ತೆ ಅಂತ ಹೇಳ್ಬೋದು. ಸರ್ ನಮಸ್ತೆ.
ನಮಸ್ಕಾರ, ನನ್ನ ಹೆಸರು ಶಂಕರೇಗೌಡ ಅಂತ ಮರಳಾಗಲ್ಲ.
ಸರ್, ಪರಿಚಯ ಮಾಡ್ಕೊಳ್ಳಿ ವೀಕ್ಷಕರಿಗೆ. ಹಾ
ಈ ಇವತ್ತಿನ ಕಾರ್ಯಕ್ರಮ ಭಾರಿ ಸಂತೋಷದ ಕಾರ್ಯಕ್ರಮ ಇದು. ಯಾಕೆಂದ್ರೆ ಈ ತಾಲೂಕಲ್ಲಿ ಪ್ರಪ್ರಥಮ ಬಾರಿಗೆ ಗಂಜಾಮಲ್ಲಿ ನಮ್ಮ ಯುವಕರುಗಳು ಮಾಡ್ತಾ ಇದೀರಿ ಅಂದ್ರೆ ತುಂಬಾ ಸಂತೋಷದ್ದು. ಈ ದಿನ ಮಾತ್ರ ತುಂಬಾ ಸಂತೋಷದ ದಿನ. ಅದು ಹಳ್ಳಿಕಾರನ್ನ ಉಳಿಸಿ ಬೆಳೆಸುವಂತ ಪ್ರಯತ್ನ ನಿಮ್ಮಲ್ಲಿ ಇದೆಯಲ್ಲ, ಹೆಮ್ಮೆ ಪಡಬೇಕಾದ ವಿಚಾರ. ಈ ಏನು ಇದು ಏನು ಇವಾಗ ಹುಡುಗರಲ್ಲಿ ಇರುವಂತದ್ದು ಎಲ್ಲಾ ಹುಡುಗರಲ್ಲಿ ಇದು ಹಳ್ಳಿಕಾರ ಉಳಿಸುವಂತದ್ದು ಇದ್ರೆ ಮುಂದೊಂದ್ ದಿನ ಹಳ್ಳಿಕಾರ ಉಳಿತದೆ. ಆಮೇಲೆ ಇದು ಈ ದಿನದ ಕಾರ್ಯಕ್ರಮ ಅಂತೂ ತುಂಬಾ ಅದ್ಭುತವಾದ ಕಾರ್ಯಕ್ರಮ, ಚೆನ್ನಾಗಿ ನಡೀತಾ ಇದೆ. ಏನು ಶ್ರೀಮಂತ ಏನು ನಾವು ಮ- ಮನೆಯಲ್ಲಿ ನಮ್ಮ ಅಕ್ಕ ತಂಗಿಯರಿಗೆ ಏನ್ ಮಾಡ್ತೀವಿ ಅದೇ ತರ ಎಲ್ಲಾ ತರದ್ದು ಇಟ್ಟು ಮಾಡಿದಿರಲ್ಲ, ತುಂಬಾ ಸಂತೋಷ. ಈ ಕಾರ್ಯಕ್ರಮನ ಅದ್ದೂರಿಯಾಗಿ ಮಾಡಿದ್ದಕ್ಕೆ ನಮ್ಮ ಹುಡುಗರಿಗೂ ಸಂತೋಷ ಪಟ್ಟು ಈ ಮಾತನಾಡಕ್ಕೆ ಅವಕಾಶ ಕೊಟ್ಟಿರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಹೇಮಂತ ನಿಮ್ಗೆ ಏನಾಗ್ಬೇಕು ಸರ್?
ಹೇಮಂತ ನಮ್ಮ ಸ್ನೇಹಿತನ ಮಗ.
ಸ್ನೇಹಿತನ ಮಗ.
ಹಾ.
ಸರ್ ನಮಸ್ತೆ.
ಬಿಡ ಬಿಡ ಅದು ಪರಿಚಯ ಮಾಡ್ಕೊಳ್ಳಿ ವೀಕ್ಷಕರಿಗೆ.
ಸರ್ ನಮಸ್ಕಾರ. ಸರ್, ನನ್ನ ಹೆಸರು ಅಭಿಷೇಕ್ ಅಂತ, ನಾನು ರಾಮನಗರದಿಂದ ಬಂದಿದ್ದೀನಿ ಸರ್.
ಹಾ
ಈಗ ಯೂತ್ಸ್ ಏನ್ ಹೇಳ್ತೀನಿ ಅಂತಂದ್ರೆ ಸರ್, ಪ್ರತಿಯೊಬ್ರು ಒಂದೊಂದ್ ದನ ಕಟ್ಕೋಬೇಕು ಸರ್. ಅದು ಒಳ್ಳೇದು. ಒಳ್ಳೆ ತಗೊಂಡ್ರೆ ಸರ್ ಒಂದ್ ದಿವಸ ಒಳ್ಳೆ ಬದುಕೈತೆ ಸರ್. ಹತ್ ಕಟ್ಟೋ ಜಾಗಕ್ಕೆ ಮುತ್ ಕಟ್ಬೇಕು ಸರ್. ಆಗ ರೈತ ಅಂತ ಗುರುತಿಸ್ಕೋತಾನೆ. ಯಾವಾಗ ತಗೊಂಡು ಯಾವಾಗ ಕಟ್ಕೊಂಡ್ರೆ ಸರ್ ಯಾವುದೇ ಕಾರಣಕ್ಕೂ ಹೆಸರು ಆಗಲ್ಲ ಸರ್, ಮುಂದೆನೂ ಬರೋದಾಗಲ್ಲ ಸರ್ ಈಗಿನ ರೈತರ ಮಕ್ಳು. ಮತ್ತೆ ನಾನು ಏನೇ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಮನೆಗೊಂದ್ ದನ ಕಟ್ಬೇಕು, ಜಿಲ್ಲೆಗೊಂದ್ ವರಿ ಕಟ್ಬೇಕು, ಅದು ಒಳ್ಳೆ ಒಳ್ಳೆ ವರಿ ಕಟ್ಬೇಕು ಸರ್. ಆಗ ರೈತರ ಮಕ್ಳಿಗೆ ಬೆಳೆಯೋಕ್ಕೂ ಸಾಧ್ಯ. ಒಂದ್ ಮನೇಲಿ ಒಂದ್ ಕರ ಹುಟ್ಟಿದೆ ಅಂದ್ರೆ ಈಗ ಎಲ್ಲಿ ಹತ್ ಕಿಲೋಮೀಟರ್ ಇಂದ ನೂರ್ ಕಿಲೋಮೀಟರ್ ಇಂದ ಬಂದ್ ನೋಡ್ಕೊಳ್ತಾರೆ, ಕರ ಹುಟ್ಟೈತ್ ಕಣಪ್ಪ ಅಂತ ನೂರ್ ಕಿಲೋಮೀಟರ್ ಇಂದಾನು ಬಂದು ಈಗಿನ ಕಾಲದಲ್ಲಿ ನೋಡ್ಕೊಂಡು ಹೋಗುವಂತವ್ರವ್ರೆ. ಪ್ರತಿಯೊಬ್ರು ಸಣ್ಣ ಕರ ಸಣ್ಣ ದನನೇ ಅಲ್ಲಿ ಒಳ್ಳೆ ಬ್ಲಡ್ ಲೈನ್ ಇರೋ ಊರಿ ಕೊಡ್ಸಿದ್ರೆ ಒಂದ್ ಒಳ್ಳೆ ಉತ್ತಮವಾದ ಕರ ಹುಡ್ತದೆ ಅನ್ನೋ ನಿರೀಕ್ಷೆ ಇರ್ಬೋದು. ಮತ್ತೆ
ನೀವು ಒಬ್ಬ ಕಾಂಟೆಂಟ್ ಕ್ರಿಯೇಟರ್ ಆಗಿ ಇನ್ನೊಬ್ಬ ಕಾಂಟೆಂಟ್ ಕ್ರಿಯೇಟರ್ ಏನಕ್ಕೆ ಇಷ್ಟಪಡ್ತೀರಾ?
ಸರ್, ಈಗ ಎಲ್ಲಾರು ದನ ಕಟ್ಟಕ್ಕಾಗಲ್ಲ. ಅಟ್ಲೀಸ್ಟ್ ದನ ಕಟ್ಟಕ್ ಆಗದೆ ಇರೋನು ದನ ಪ್ರೋತ್ಸಾಹ ಮಾಡ್ಬೇಕು ಸರ್. ನಾವು ನಮ್ಮನೆ ದನ ಅಂತ ಒಂದು ನಮ್ಮ ಮನ್ಸಲ್ಲಿದ್ರೆ ರೈತರು ಖುಷಿಯಿಂದ ಬೆಳೀತಾರೆ. ಮತ್ತೆ ಗೊತ್ತಿಲ್ದಿರೋರ್ಗೆ ಇಂಥ ಊರುಗಳವೆ ಇಲ್ಲೇ ಬಿಡ್ಸಿ ಇಂಥ ಒಳ್ಳೆ ಕರುಗಳು ಬೀಳ್ತವೆ ಅಂತ ನಾವು ಒಂದಷ್ಟು ರೈತರಿಗೆ ಹೇಳಿದ್ರೆ ಅವರು ಮುಂದೊಂದ್ ದಿನ ಊರಿಯವರು ಗುರ್ತಾ ಇದ್ದಾರೆ, ದನಿಯವರು ಗುರ್ತಾ ಇದ್ದಾರೆ. ಮೇನ್ ಆಗಿ ಕರ ಬೀಳ್ಬೇಕು ಸರ್. ಒಳ್ಳೆ ಕರ ಬಿದ್ರೆ ರೈತರ ಮನೆನೂ ಬೆಳೀತದೆ, ಎಲ್ಲರೂ ಬೆಳೀತದೆ ಸಾಧ್ಯ ಐತಿ
ಒಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾ ಹೆಲ್ಪ್ ಆಗ್ತಿದೆ ಹಳ್ಳಿಕಾರ್ ಬೆಳೆಯಕ್ಕೆ ಅಲ್ವಾ?
ಸರ್. ತುಂಬಾ ಹೆಲ್ಪ್ ಐತೈತೆ. ಈಗ ಯಾವ್ದೇ ಊರಲ್ಲಿ ತಮಿಳ್ನಾಡಲ್ಲಿ ಅಂತ ಓರಿ ಐತೆ ಅಂದ್ರೆ ಅಲ್ಲಿಂದ ಅಲ್ಲಿಂದನೂ ತಗೊಂಡೋಗಿ ಹಾಕೋಗಿ ಓರಿ ಕೊಡ್ಸ್ಕೊ ಬರೋ ಜನಗಳು ಈಗಿನ ಪ್ರೆಸೆಂಟ್ ಸಿಚುವೇಶನ್ ಅವ್ರೆ ಸರ್.
ಇದಾರೆ.
ಮತ್ತೆ ಎಷ್ಟೋ ಮಕ್ಳುಗಳು ಯೂತ್ ಬೆಂಗಳೂರಲ್ಲಿ ಅಪ್ಪ ಅಮ್ಮ ಕಷ್ಟಪಟ್ಟು ಓದ್ಸಿ ಓದ್ಸಿರ್ತಾರೆ, ತಗೊಂಡೋಗಿ ಬೆಂಗಳೂರು ಹಾಸ್ಟೆಲ್ ಹಾಕ್ತಾರೆ. ಅವರು ಏನೇನೋ ಕೆಟ್ಟ ಕೆಟ್ಟ ಕೆಲ್ಸಗಳು ಕಲಿತಾರೆ. ಅದ್ ಬಿಟ್ಬಿಟ್ಟು ಮನೆಯಲ್ಲಿ ರೈತರ ಮಕ್ಳಾದರು ಒಂದ್ ದನ ಕಟ್ಕೊಂಡು ಅದ್ರ ಮೇಲೆ ಪ್ರೀತಿ ತೋರಿಸ್ಲಿ, ಬ್ಯಾಡ್ ಹ್ಯಾಬಿಟ್ಸ್ ಬಿಟ್ಬಿಟ್ಟು ಒಳ್ಳೆ ಗುಣಗಳು ಕಲ್ತ್ಕೊಂಡ್ರೆ ಈಗಿನ ಅಪ್ಪ ಅಮ್ಮಗೂ ಖುಷಿ ಇರ್ತಾರೆ, ಮತ್ತೆ ಫ್ಯಾಮಿಲಿನೂ ಚೆನ್ನಾಗಿರ್ತೈತೆ
ನಾವು ಒಟ್ಟಾರೆ ಖುಷಿ ಇದೆ ಹಳ್ಳಿಕಾರ್ ಮೇಲೆ ನಿಮ್ಗೆ?
ಸರ್. ತುಂಬಾ ಐತೆ
ತುಂಬಾ ಇದೆಯಾ? ನಿಮ್ಮಲ್ಲಿ ಹಳ್ಳಿಕಾರನ್ನ ಕಟ್ಟಿದ್ದೀರಾ?
ಸರ್. ಒಂದ್ ಜೊತೆ ಕರುಗಳಿದೆ ಸರ್.
ಒಂದ್ ಜೊತೆ ಕರ್ಕೊಂಡಿದ್ಯಾ?
ಹಾ ಸರ್. ಮತ್ತೆ ಹಳ್ಳಿ ಹಬ್ಬ ಉಳಿಸ್ಬೇಕು, ಹಳ್ಳಿ ಹಬ್ಬ ಬೆಳೆಸ್ಬೇಕು ಸರ್.
ಒಟ್ನಲ್ಲಿ ನಮ್ಮ ಸಂಸ್ಕೃತಿ ಆಗಿನ ಕಾಲದ ಸಂಸ್ಕೃತಿ ಏನಿತ್ತು ಈ ಮುಂದಿನ ಮುಂದೆ ಉಳಿಸ್ತಾ ಉಂಟು.
ಹಾ ಸರ್, ಹಾ ಉಳಿಸ್ಬೇಕು ಸರ್.
ಓಕೆ, ಅಭಿ ಅವರೇ, ಯಾವ ವಸ್ತುವಿಗೆ ಯಾವ ತರ ಓರಿಗಳು ತುಂಬಿಸಿದ್ರೆ ಸೀಮಿತ ನಿಮ್ ಪ್ರಕಾರ?
ಬ್ರೋ ಫಸ್ಟ್ ದನ ಬ್ರೋ ದನ ನೋಡ್ಕೊಬಿಟ್ಟು ಬ್ರೋ ಜಾತಿ ದನಕ್ಕೆ ಬ್ರೋ ಒಳ್ಳೆ ಓರಿ ಕೊಡ್ಸಿದ್ರೆ ಬ್ರೋ ಕಣ್ ಬ್ರೋ ಸಣ್ಣ ದನಿಗೆ ಒಳ್ಳೆ ಓರಿ ಕೊಡ್ಸಿದ್ರೆ ಖಂಡಿತ ಚೆನ್ನಾಗಿರೋ ಕರ ಎಕ್ಸ್ಪೆಕ್ಟ್ ಮಾಡ್ಬೋದು ಬ್ರೋ. ತುಂಡಸಿಗೆ ಚೆನ್ನಾಗಿರೋ ಬ್ಲಡ್ ಲೈನ್ ಓರಿ ಕೊಡ್ಸಿದ್ರೆ ಬ್ರೋ ಕರ ಹುಟ್ಟೆ ಹುಟ್ಟೆ. ಮತ್ತೆ ಓರಿ ಯಾರ ಮೇಲ್ ಕೊಡ್ಸಿದ್ರೆ ಬ್ರೋ ರಿಸಲ್ಟ್ ನಮ್ಗೆ ಗೊತ್ತಿರ್ತೈತೆ ಯಾವ ಓರಿ ಯಾವ ತರ ಕರುಗಳು ಹಾಕೈತೆ ಅಂದ್ರೆ ಆ ಅದ್ರ ಮೇಲೆ ನಾವು ಓರಿ ಬಿಡ್ಸ್ಕೊಂಡ್ರೆ ಕರ ಒಳ್ಳೆ ರಿಸಲ್ಟ್ ಬಂದೇ ಬರ್ತೈತೆ ಬ್ರೋ.
ಯಾವ ಏಜ್ ಅಲ್ಲಿ ಇದ್ರೆ ಸೀಮಿತ ಒಂದು ಕ್ರಾಸಿಂಗ್ ಮಾಡ್ಸಕ್ಕೆ ಹಸುಗೆ?
ಬ್ರೋ ಕರುಗಳು ಬೀಳೋದು ಕಡೆ ಬಿದ್ದಾದ್ಮೇಲೆ ಬ್ರೋ, ಕಡೆ ಬಿದ್ದಾದ್ಮೇಲೆ ಕರುಗಳು ಬೀಳ್ ಓರಿ ಕಡೆ ಬಿದ್ದಿರ್ಬೇಕು ಬ್ರೋ, ಆಗ ಒಳ್ಳೊಳ್ಳೆ ಕರುಗಳು ಬೀಳ್ತವೆ
ಕಡೆ ಬಿದ್ದಾದ್ಮೇಲೆ ಓರಿ ಕಡೆ ಆವಾಗ ಒಳ್ಳೊಳ್ಳೆ ಕರುಗಳು ಬೀಳ್ತವೆ. ಹಸುಗೆ ಯಾವ ಏಜ್ ಅಲ್ಲಿ ಹೋರಿ ಕೊಡ್ತಾರೆ ಸೀಮಂತ ನಿಮ್ ಪ್ರಕಾರ?
ಬ್ರೋ, ಎರಡಲ್ಲಿ ಆದ್ಮೇಲೆ ಕುಡ್ಸಿದ್ರೆ ಒಳ್ಳೇದು ಬ್ರೋ. ಯಾಕಂದ್ರೆ ಗರ್ಭಕೋಶ ಎಲ್ಲ ಒಳಗಡೆ ಚೆನ್ನಾಗಿ ಬೆಳ್ಕೊಂಡ್ ಕುಡ್ಸ್ಬಾರ್ದು. ಮತ್ತೆ ಎರಡಲ್ಲಿ ಆದ್ಮೇಲೆ ಕುಡ್ಸಿದ್ರೆ ಗರ್ಭಕೋಶ ಎಲ್ಲ ಚೆನ್ನಾಗಿ ಬೆಳ್ಕೊಂಡಿರ್ತೈತೆ, ಮತ್ತೆ ಕರ ಬೆಳವಣಿಗೆಗೂ ಚೆನ್ನಾಗ್ ಆಗುತ್ತೆ.
ಓಕೆ, ಒಳ್ಳೆ ಉದ್ದೀಪನ ಎಷ್ಟಿರುತ್ತೆ ಅಷ್ಟು ಒಳಗೆ ಗ್ರೋತ್ ಆಗುತ್ತೆ.
ಹಾ, ಅಷ್ಟು ಗ್ರೋತ್ ಆಗುತ್ತೆ,
ಹಸು ಹೇಗಿರುತ್ತೆ ಓರಿನೂ ಹಂಗೆ ಲೈನ್ ಅಲ್ಲಿ ಹುಡ್ತವೆ.
ಹುಡ್ತವೆ.
ನೋಡಿದ್ರೆ ವೀಕ್ಷಕರೇ, ಜೋಡಿ ಹಸುಗಳ ಸೀಮಂತ ಇಷ್ಟ ಆಗಿತ್ತು, ಹೇಮಂತ್ ಅವರ ಕನಸಿನ ಕನಸುಗಳ ಸೀಮಂತ ಇಷ್ಟ ಆಗಿತ್ತು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ.
<laughs>